ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ, HealingCosmicsRay ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ರೀಡಿಂಗ್ ಯಾರ್ದೆಲ್ಲ ಡೇಟ್ ಆಫ್ ಬರ್ತ್ ಏಳು, ಹದಿನಾರು, ಇಪ್ಪತ್ತೈದು, ಸೊ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಯಾರಿಗೆಲ್ಲ ಇರುತ್ತೋ ಸೊ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ಮೆಸೇಜಸ್ ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಅನ್ನೋ ಒಂದು ರೀಡಿಂಗ್ ಆಗಿರುತ್ತೆ. ಓಕೆ, ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ, ಸೊ that ನಿಮ್ಗೆ ಸ್ಪೆಷಲ್ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಇದೆ. ಓಕೆ, Number seven ಬಗ್ಗೆ ನಾನು ಹೇಳೋದಾದ್ರೆ, ಇಲ್ಲಿ ಸೆವೆನ್ ಅಂತಂದ್ರೆ ನೀವು ಒಂದು ತುಂಬಾ ಸ್ಪಿರಿಚುವಾಲಿಟಿಯಲ್ಲಿ ಇರ್ತೀರ. ಓಕೆ, ರೇಖಿ ಆಗಿರ್ಬೋದು, ಆ ಅಥವಾ ಚಾಂಟಿಂಗ್ ಅಲ್ಲಿ ಮಾಡೋದಾದ್ರೆ ಆಗಿರ್ಬೋದು, ಆಸ್ಟ್ರಾಲಜರ್ ಆಗಿರ್ಬೋದು, ಅಥವಾ ಸಂಖ್ಯಾಶಾಸ್ತ್ರ ಕಲ್ತಿರ್ಬೋದು, ಅಥವಾ ಕ್ರಿಸ್ಟಲ್ಗಳನ್ನ ಯೂಸ್ ಮಾಡ್ತಾ ಅದ್ರದ್ದು ಸೇಲಿಂಗ್ಸ್ ಇರ್ಬೋದು, what ever. But ಇನ್ನೊಂದ್ ಕಡೆ ಇನ್ನೊಂದ್ ಗ್ರೂಪ್ ಏನು ಅಂತ ಅಂದ್ರೆ, ನನ್ಗೆ ದೇವ್ರಂದ್ರೇನೆ ಆಗಲ್ಲ, ನನ್ ಟೆಂಪಲ್ಗೆ ಹೋಗಲ್ಲ, ಏನು ಮಾಡಲ್ಲ, ಆ ತರದ್ದು ಕೂಡ ನೋಡ್ತಾ ಹೋಗ್ತೀವಿ. ಓಕೆ, ಸೊ ಎರಡೂ ಇತ್ತು, ಹೌದು, ಯಾ ಇದ್ರಲ್ಲಿ ಯಾವ್ದಾದ್ರು ಒಂದು ಹೌದು ನಾನು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನೀವು ಮೆಸೇಜ್ ಮಾಡಬಹುದು. Okay, thank you so much. ಏನ್ ಮೆಸೇಜಸ್ ಇದೆ? ಪೇರೆಂಟಿಂಗ್. ಓಕೆ, ಸಿಕ್ಸ್ಟಿ ತ್ರೀ ಇಂದ ಪೇರೆಂಟಿಂಗ್ ಅಂತ ಹೇಳ್ಬಿಟ್ಟು ಬಂದಿದೆ. ಓಕೆ, ಸೊ ಇಲ್ಲಿ ನಿಮ್ಗೆ ಯಾವುದೋ ಒಂದು ವಿಚಾರಕ್ಕೆ ನಿಮ್ಗೆ ಸ್ವಲ್ಪ ಸಜೆಷನ್ಸ್ಗಳು ಬೇಕು. ಓಕೆ, ತಮ್ಮ ಸ್ವಲ್ಪ ಕನ್ಫ್ಯೂಷನ್ಸ್ ಅಲ್ಲಿ ಇದ್ದೀರಾ ಅಂಡ್ ಯಾವಾಗ್ಲೂ ಕೂಡ ಬೇರೆಯವ್ರಿಗೆ ಆ ಬೇರೆಯವ್ರದ್ದು ಹೇಳಿದ್ರೆ ಮಾತ್ರ ನಿಮ್ಗೆ ಸರಿ ಅನ್ಸುತ್ತೆ ಅಂಡ್ ಅವ್ರು ಹೌದು ಅಂತ ಅನ್ನೋ ತನಕ ನಿಮ್ ಮನ್ಸು ಆ, ಒಪ್ಪಲ್ಲ. ಆತರ ಯಾರಾದ್ರೂ ಒಬ್ರು ನಿಮ್ಗೆ ಬೇಕೇ ಬೇಕು, ಪಾರ್ಟ್ನರ್ ಆಗಿ ಬೇಕು. ಸೊ ಆ ತರದ್ ಒಂದು ಮೆಸೇಜಸ್ ಇದೆ. ಓಕೆ, ಹೌದು ಅಂತ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಅಂಡ್ ಯಾರೆಲ್ಲ ಪೇರೆಂಟ್ಸ್ ನೋಡ್ತಾ ಇದ್ದೀರಾ, ಓಕೆ, ಮಕ್ಳಿದ್ದಾರೆ, ಅವ್ರ ಅವ್ರದಲ್ಲಿ ಏನು ಅಂತ ಅಂದ್ರೆ ಮಗ ಚೆನ್ನಾಗ್ ಓದ್ತಾ ಇಲ್ಲ, ಅಥವಾ ಮಗಳು ಚೆನ್ನಾಗ್ ಓದ್ತಾ ಇಲ್ಲ, ಅಥವಾ ನನ್ ಮಾತ್ ಕೇಳ್ತಾ ಇಲ್ಲ, ಆ ತರದ್ದು ಕೂಡ ತೋರಿಸ್ತಾ ಇದೆ. ಅಂಡ್ ಇಲ್ಲಿ ಅತ್ತೆ ಆಗಿರ್ಬೋದು, ಸೊಸೆದು ಆಗಿರ್ಬೋದು, ಸೊ ಆ ತರದ್ದು ಕೂಡ ಆಕ್ಚುಲಿ ಇಲ್ಲಿ ಪೇರೆಂಟಿಂಗ್ ಅಂತಂದ್ರೆ ಅದನ್ನು ಕೂಡ ಬರುತ್ತೆ ಮೆಸೇಜಸ್. ಇನ್ಸೈಡ್ ಅಲ್ಲಿ ರಿಲೇಟೆಡ್ ಟು the relationship ಅಲ್ಲಿ you are not a satisfy ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಓಕೆ ಓಕೆ ಓಹ್.
Three of Pentacles, Knight of Wands and Justice, Three of Swords, okay, Ten of Pentacles and the Nine of Cups. Okay, so ಇಲ್ಲಿ ಮೊದಲನೇದಾಗಿ ಒಂದು ಮೆಸೇಜಸ್ ಏನು ಅಂತಂದ್ರೆ, ಕೋರ್ಟ್ ಕಚೇರಿಯಲ್ಲಿ ಏನಾದ್ರು ನಿಮ್ಮ ಒಂದು ನಡೀತಾ ಇತ್ತು ಅಂತಂದ್ರೆ, ಯಾರ್ದೆಲ್ಲ ಆ ಒಂದು ಲೀಗಲ್ ಕೇಸ್ಗಳು ಅದು ಯಾವ್ದೇ ಆಗಿರ್ಬೋದು. ಓಕೆ, ಲೀಗಲ್ ಕೇಸಲ್ಲಿ ಏನಾದ್ರೂ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದು ಮುಂದಿನ ದಿನಗಳಲ್ಲಿ ಅದು ಒಂದು ಪಾಸಿಟಿವ್ ಆಗಿ ನಿಮ್ಗೆ ರಿಸಲ್ಟ್ ಅನ್ನ ಕೊಡುತ್ತೆ. Okay, very good and congratulations. ಈ ಒಂದು ಮೆಸೇಜಸ್ ನಿಮ್ಗೆ ಡೈರೆಕ್ಟ್ ಆಗಿ ಬಂದಿರುವಂತದ್ದು. ಅಂಡ್ ಪ್ರಾಪರ್ಟಿ ವಿಚಾರ, ಮತ್ತೆ ಅಗೇನ್ ಪ್ರಾಪರ್ಟೀಸ್, ಪ್ರಾಪರ್ಟಿ ವಿಚಾರದಲ್ಲಿ ಏನಾದ್ರೂ ನೋಡ್ತಾ ಇದ್ದೀವಿ ಅಂತ ಅಂದ್ರೂ ಕೂಡ ನಿಮ್ಗೆ ಸಿಗುವಂಥದ್ದು. ಓಕೆ, ಆಸ್ತಿದು ನಮ್ ಕಡೆ ಆಗಿಲ್ಲ ಮಾಡಿಲ್ಲ, whatever related to the, ಮತ್ತು ಅಗೇನ್ ಕೋರ್ಟ್ ಕಚೇರಿಯಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದು ಕೂಡ ನಿಮ್ಗೆ ಆಗುತ್ತೆ. ಅದು ಒಂದು ಮೆಸೇಜಸ್. ಅಂಡ್ ಫ್ಯಾಮಿಲಿ ಪ್ರಾಬ್ಲಮ್ ಅಲ್ಲಿ ಸ್ವಲ್ಪ ನಾನು ಹೇಳಿದ್ದೆಲ್ಲ, ಸ್ವಲ್ಪ ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ನಿಮ್ಗೆ ಅಡೆತಡೆ ಅನಿಸ್ತಾ ಇರ್ಬೋದು ಅಥವಾ ಏನೋ ಒಂದು ಇಶ್ಯೂಸ್ ಇರ್ಬೋದು. ಬಟ್ ಅದು ದಿನೇ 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 ಅದು ಸರಿ ಹೋಗುತ್ತೆ. ಅಂಡ್ ಹ್ಯಾಪಿ ಫ್ಯಾಮಿಲಿ ಆಗೋದಂತೂ ಖಂಡಿತವಾಗ್ಲೂ ನಿಜ. Don't worry, don't worry. Okay, ಏನ್ ಮೆಸೇಜಸ್ ಇದೆ ಮತ್ತೆ ನೋಡೋಣ. Unleashed the wild within. Okay, connect with connect with your inner emotion, your emotions ಅಂತ ಇದೆ. ಇಲ್ಲಿ ನನ್ಗೆ ಬೇಕಾಗಿರೋದು ಏನು ಅಂತಂದ್ರೆ, ನೀವು ಸ್ಯಾಟಿಸ್ಫೈ ಆಗಿಲ್ಲ ಅಂತ ಅಂದ್ರೆ ಆ ಎಲ್ಲೋ ಒಂದ್ ಕಡೆ ಅಗೇನ್ ಆಗಿ ನಿಮ್ಗೆ ಯಾವುದು ಕೂಡ ಡಿಸಿಷನ್ ಮಾಡ್ಲಿಕ್ಕೆ ಆಗಲ್ಲ. ಇನ್ಸೈಡ್ ಅಲ್ಲಿ ಸ್ಯಾಟಿಸ್ಫೈ ಇಲ್ಲ, ಅದು ಯಾವುದೇ ಆಗಿರ್ಬೋದು, ರಿಲೇಶನ್ಶಿಪ್, ಜಾಬ್, ಮತ್ತೊಂದು. ಓಕೆ, ಅಲ್ಲಿ ನಿಮ್ಮ ಎಮೋಷನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. Okay, when you are not a satisfy, ಒಂದು ಸ್ಯಾಟಿಸ್ಫೈಡ್ ಇಲ್ಲ, ಪರಿಪೂರ್ಣತೆ ಅಂತ ಹೇಳ್ತೀವಲ್ಲ, ಅದು ಆ ತರ ಭಾವನೆ ಇಲ್ಲ ಅಂತ ಅಂದ್ರೆ ಎಮೋಷನಲ್ ಅಲ್ಲಿ ಅಪ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಅಂಡ್ ಅದು ಇಂಟರ್ ಕನೆಕ್ಟೆಡ್, ಒಂದಕ್ಕೊಂದು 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 ಜಾಯಿನ್ ಆಗ್ತಾ ಹೋಗುತ್ತೆ. ಇಲ್ಲಿ ಆ ಮನೇಲಿ ಬಂದ್ರೆ ಕಿರಿಕಿರಿ, ಅಲ್ಲಿ ಬಾಸ್ ಅಲ್ಲೂ ಕೂಡ ಕಿರಿಕಿರಿ, ಆ ತರ. ಓಕೆ, ಸೊ ನಿಮ್ಮ ಒಂದು ಎಮೋಷನಲ್ ಆಗಿ ಸೆಲ್ಫ್ ಕೇರ್ ಅನ್ನ ಮಾಡಿ ಅಂತ ಅನ್ನೋದು ಆಕ್ಚುಲಿ ಇಲ್ಲಿ ಡೈರೆಕ್ಟ್ ಆಗಿರುವಂತಹ ಒಂದು ಮೆಸೇಜಸ್. ನೋಡೋಣ ಮತ್ತೇನ್ ಮೆಸೇಜಸ್ ಇದೆ. ಇಂಟ್ಯೂಟಿವ್ ಕಾರ್ಡ್, ಒರಕಲ್ ಕಾರ್ಡ್ ಡೆಕ್ ಇಂದ ಅಂತ ನೋಡೋಣ. Thank you. Surrender to life natural flow, trust where it takes you. Okay, the first messages. Second messages, you are receiving a powerful intuitive insight, follow them ಅಂತ. ಓಕೆ, ಅಂಡ್ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ ಅಂತ. ಒಂದು ಎಮೋಷನಲ್ ಆಗಿ ನೀವು ಏನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಒಂದು. ಓಕೆ, ಬ್ಯಾಲೆನ್ಸ್ ಅಂತ ಅಂದ್ರೆ ಆ.
ಎಮೋಷ್ನಲ್ ಆಗಿ ಇನ್ನೂ ಕೂಡ ಹೀಲಿಂಗ್ ಬೇಕು ಅಂತಾನೆ ಹೇಳ್ಬೋದು ನಾನು. ಓಕೆ, ಅದನ್ನ ಅದ್ರ ಕಡೆ ಗಮನ ಕೊಡಿ ಅಂತ. ಅಂಡ್ ತುಂಬಾ ಜಾಸ್ತಿ ತಲೆ ಅವಾಗ್ಲೇನೆ ಹೇಳ್ದೆ, ತುಂಬಾ ಜಾಸ್ತಿ ವರಿ ಮಾಡ್ಬೇಡಿ. ಎಲ್ಲಿ ನಿಮ್ಮನ್ನ ಅದು ಕರ್ಕೊಂಡು ಹೋಗುತ್ತೋ ಆ ನೇಚರ್ ಅದ ಅಲ್ಲಿ ಕರ್ಕೊಂಡು ಹೋಗ್ಲಿ. Okay, surrender to life's a natural flow, trust where it is takes you. And ಅದು ನೀವು ಆ ಒಂದು ವೇ ಅಲ್ಲಿ ಟ್ರಸ್ಟ್, ನಿಜವಾಗಿ ಒಂದು ನಂಬಿಕೆಯನ್ನಿಟ್ರೆ ನಿಮ್ಮ ಒಂದು ದಾರಿ ಇದೆ ಅಲ್ಲ, ಅದು ಒಳ್ಳೇದಲ್ಲೇ ಕರ್ಕೊಂಡು ಹೋಗುತ್ತೆ. ಅಂಡ್ ಇಲ್ಲಿ ಇಂಟ್ಯೂಟಿವ್ ಆಗಿ ನಿಮ್ಗೆ ಪವರ್ಫುಲ್ ಇನ್ಸೈಟ್ಸ್ಗಳು ಕೆಲವೊಂದ್ಸರಿ ದೊರಕುತ್ತೆ. ನಾನು ಈ ಕೆಲಸ ಮಾಡ್ಬೇಕು, ಅಥವಾ ಸಡನ್ ಆಗಿ ಏನೋ ಒಂದು ಆಂಜನೇಯದ ದೇವಸ್ಥಾನಕ್ಕೆ ಹೋಗ್ಬೇಕು, ಅಥವಾ ನಾನು ಈ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ಬೇಕು, ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕು, ಅಥವಾ ಮತ್ತೊಂದೇನೋ ಎಲ್ಲೋ ಒಂದ್ ಗಾರ್ಡನ್ ಅಲ್ಲಿ ಹೋಗ್ಬೇಕು, ನನ್ಗೆ ಅಲ್ಲಿ ಹೋದ್ರೆ ನನ್ಗೆ ಉಪಯೋಗ ಆಗುತ್ತೆ, ಗುರುಗಳು ಗುರುಗಳ ಹತ್ರ ನಾವು ಹೋಗ್ಬೇಕು, ಅಥವಾ ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮೀಜಿ ಆಗಿರ್ಬೋದು. ಈ ತರ ಇಂಟ್ಯೂಟಿವ್ ಆಗಿ ಪಾಸಿಟಿವ್ ಆಗಿ ನಿಮ್ಗೆ ಏನಾದ್ರು ಲೈಫಲ್ಲಿ ನಡೀತಾ ಇದ್ರೆ ಖಂಡಿತವಾಗ್ಲೂ ಅದನ್ನ ಇಗ್ನೋರ್ ಮಾಡ್ಬೇಡಿ, ಅದನ್ನ ಫಾಲೋ ಮಾಡಿ ಅಂತ ಅನ್ನೋದು ಆಕ್ಚುಲಿ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಈ ಒಂದು ಮೆಸೇಜಸ್ ಅಲ್ಲಿ ಜಾಸ್ತಿ ಇರೋದು ಆಂಜನೇಯದ್ದು. ಓಕೆ, ಆಂಜನೇಯನ ಒಂದು ಆ ಆ ಗದೆ ಇರುತ್ತಲ್ಲ, ಸೊ ಅದೇ ಕಾಣಿಸ್ತಾ ಇದೆ. ಸೊ ನೀವು ಮೇ ಬಿ ಆ ಆಂಜನೇಯ ದೇವಸ್ಥಾನಕ್ಕೆ ರಿಪೀಟೆಡ್ ಆಗಿ ಹೋಗ್ತಾ ಇರ್ಬೋದು, ಅಥವಾ ಆಂಜನೇಯ ಭಕ್ತರು ಕೂಡ ಆಗಿರ್ಬೋದು ಅಂತ ಅನ್ಸುತ್ತೆ. ಓಕೆ, ವಿಷ್ಣು ಫಾಲೋವರ್ಸ್ ಆದ್ರೂ ಆಗಿರ್ಬೋದು. ಸೊ ಹೌದು ಅಂತ ಅಂದ್ರೆ ಖಂಡಿತವಾಗ್ಲೂ ಎಸ್ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿ. ಓಕೆ, ಅಂಡ್ ಇದಾಗಿತ್ತು ಈ ಒಂದು ಮೆಸೇಜಸ್. ಅಂಡ್ ನಾನು ಹೇಳಿದೆ ಒಂದು ಸರ್ಪ್ರೈಸ್ ಆಗಿ ನಿಮ್ಗೆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಏನಿದೆ ಅಂತ ಅಂದ್ರೆ, ಆ ಶನಿವಾರ ಹತ್ತು ಗಂಟೆಗೆ ಈ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ಆ, ತಿಳ್ಕೋಬೇಕು ಅಂತ ಅಂದ್ರೆ, ಅಂದ್ರೆ ಡೇಟ್ ಆಫ್ ಬರ್ತ್ ಅಲ್ಲಿ ಏನ್ ಸೀಕ್ರೆಟ್ಸ್ ಇದೆ, ಅದರಲ್ಲಿ ನಂಬರ್ಸ್ ಅಂದ್ರೆ ಏನು, ನಂಬರ್ಸ್ ಗಳಿರುವಂತಹ ಸೀಕ್ರೆಟ್ಸ್ ಏನಿದೆ, ನಿಮ್ಮ ಒಂದು ಲೈಫ್ ಪರ್ಪಸ್ ಏನು ಅಂತ ಅನ್ನೋ ತಿಳ್ಕೊಳೋ ಆಸೆ ಏನಾದ್ರೂ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂನು ಈ ಒಂದು ಫ್ರೀ ವೆಬಿನಾರ್ಗೆ ನೀವು ಬರ್ಬೋದು. ಇದು ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಓಕೆ, ಸೊ ಈ ಒಂದು ವೆಬಿನಾರ್ಗೆ ನೀವು ಬರ್ಬೇಕು ಅಂತ ಅಂದ್ರೆ ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ಕಮ್ಯುನಿಟಿ ಲಿಂಕ್ ಇದೆ, ಆ ಲಿಂಕ್ ಅನ್ನ ನೀವು ಪ್ರೆಸ್ ಮಾಡಿ. ಸೊ ಕಮ್ಯುನಿಟಿ ಒಳಗಡೆ ಬರ್ತೀರಾ. ಶನಿವಾರ ನಾನು ನಿಮ್ಗೆ ಅಲ್ಲಿ ಒಂದು ಝೂಮ್ ಲಿಂಕ್ ಅನ್ನ ಕಳ್ಸ್ಕೊಡ್ತೀನಿ. ಆ ಝೂಮ್ ಲಿಂಕ್ ಅಲ್ಲಿ ನಾವೆಲ್ಲ ಮೀಟ್ ಮಾಡೋಣ. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಸೀಕ್ರೆಟ್ ಏನು ಅಂತ ಹೇಳ್ಬಿಟ್ಟು ನಾನ್ ತಿಳ್ಸ್ಕೊಡ್ ತಿಳಿಸ್ಕೊಡ್ತೀನಿ. ಸೊ ನೀವು ರೆಡಿ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸಿದೀನಿ. ಸೊ ಈ ಒಂದು ರೀಡಿಂಗ್ ಯಾರ್ದೆಲ್ಲ ಸೆವೆನ್ ಸೀರೀಸ್ ಅಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಯಾರಾದ್ರೂ ಇದ್ರೆ ಅಂತಂದ್ರೆ ಖಂಡಿತವಾಗ್ಲೂ ಈ ಒಂದು ಮೆಸೇಜಸ್ ಅನ್ನ ಶೇರ್ ಮಾಡಿ. ಓಕೆ, ಈ ಒಂದು ವಿಡಿಯೋ ಅನ್ನ ಶೇರ್ ಮಾಡಿ. Numerology ಬಗ್ಗೆ ತುಂಬಾನೇ ಆಸಕ್ತಿ ಇದೆ, ಕಲಿಬೇಕು, ನನ್ಗೆ ಇಷ್ಟ ಇದೆ, ನನ್ನ ಡೇಟ್ ಆಫ್ ಬರ್ತ್ ಸೀಕ್ರೆಟ್ಸ್ ಏನಿದೆ ಅಂತ ತಿಳ್ಕೋಬೇಕು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡಿ. ಈ ಒಂದು ವೆಬಿನಾರ್ಗೆ ಅವರು ಕೂಡ ಜಾಯಿನ್ ಆಗ್ಬೋದು ಅಂಡ್ ನೀವು ಕೂಡ ಜಾಯಿನ್ ಜಾಯಿನ್ ಆಗ್ಬೋದು. ಓಕೆ, ಇದು ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. And thank you so much ಕೊನೆ ತನಕ ನೋಡಿದ್ದಕ್ಕಾಗಿ.
ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದೀನಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನು ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.